ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ಪಟಾಪಟ್ ಅಂತ ಚಟ್ನಿ ಮತ್ತು ದೋಸೆಯನ್ನು ಯಾವ ರೀತಿ ಮಾಡೋದಂತ ಶೇರ್ ಮಾಡ್ತೀನಿ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಪಾತ್ರೆಯನ್ನು ಇಟ್ಕೊಂಡೇನ್ರಿ. 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡೇನಿ. 1 ಟೀ ಸ್ಪೂನ್ ಆಗುವಷ್ಟು ಸಾಸಿವೆ, 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, 1 ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, 2 ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡೇನಿ. 1 ಇಂಚ್ ಆಗುವಷ್ಟು ಹಸಿ ಶುಂಠಿ, 1-2 ಗಡ್ಡೆ ಬೆಳ್ಳುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡೇನಿ. ಇವಾಗ ನಾವು ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೋಬೇಕು. ಫ್ರೈ ಆದ ನಂತರ ನಾನಿಲ್ಲಿ ಕೊತ್ತಂಬರಿ ಮತ್ತು ಕರಿಬೇವನ್ನು ಸೇರಿಸ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡ್ಕೊಂಡಾದ ನಂತರ ಒಂದು 4 ಟಮಾಟೊ ಹಣ್ಣನ್ನು ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡೇನಿ ನೋಡಿರಿ. ಟಮಾಟೊ ಹಣ್ಣು ಕಾಯಿ ಇರಬಾರ್ದ್ರಿ, ನೀಟಾಗಿ ಹಣ್ಣಾಗಿರಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತೀನಿ. ಇವಾಗ ನಾವು ನೀಟಾಗಿ ಮಿಕ್ಸ್ ಮಾಡಿಕೊಂಡು 5 ನಿಮಿಷ ಬೇಯಿಸ್ಕೋಬೇಕು. 5 ನಿಮಿಷ ಬೇಯಿಸ್ಕೊಂಡಾದ ನಂತರ 1 ಟೀ ಸ್ಪೂನ್ ಆಗುವಷ್ಟು ಅರಿಶಿಣ ಪುಡಿ, ಹಾಫ್ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪೌಡರ್, 4 ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿಯನ್ನು ನಾನಿಲ್ಲಿ ಸೇರಿಸ್ಕೊಂಡೇನ್ರಿ. ನಿಮಗೆ ಖಾರಕ್ಕನುಸಾರವಾಗಿ ಸೇರಿಸ್ಕೋಬಹುದು. ನಂತರ ನಾನಿಲ್ಲಿ ಒಂದು 2ರಿಂದ 3 ನಿಮಿಷ ಈ ರೀತಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡು ಆದ ನಂತರ ನಾನಿಲ್ಲಿ ಸ್ವಲ್ಪ ನೀರನ್ನು ಸೇರಿಸ್ಕೋತೀನಿ ನೋಡಿರಿ. ಜಾಸ್ತಿ ನೀರು ಹಾಕೋದಕ್ಕೆ ಹೋಗಬೇಡ್ರಿ. ಟೀ ಕುಡಿಯೋ ಕಪ್ಪಿಂದ ನಾನಿಲ್ಲಿ 3 ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡೇನಿ. ಇವಾಗ ನಾವು 5 ನಿಮಿಷ ಕುದಿಸ್ಕೋಬೇಕು. ಗ್ಯಾಸನ್ನು ಆದಷ್ಟು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಚಟ್ನಿಯನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. 5ರಿಂದ 6 ನಿಮಿಷ ಕುದಿಸ್ಕೊಂಡು ಆದ ನಂತರ ನೋಡಿರಿ, ಇಲ್ಲಿ ನಿಮ್ಗೆ ಕಲರ್ ನೋಡಿದ್ರೆ ಗೊತ್ತಾಗ್ತೈತಿ ಯಾವ ರೀತಿ ಚೇಂಜ್ ಆಗೈತಿ ಅಂತ. ಇವಾಗ ನಾನು ಇದಕ್ಕೆ ಸ್ವಲ್ಪ ಹುಣಸೆ ಹುಳಿಯನ್ನು ಸೇರಿಸ್ಕೋತೇನೆ ರೀ. ಸ್ವಲ್ಪ ಸೇರಿಸ್ಕೊಂಡೇನಿ ನಾನಿಲ್ಲಿ, ಜಾಸ್ತಿ ಹಾಕೋದಕ್ಕೆ ಹೋಗಬೇಡ್ರಿ. ಹುಳಿ ಹಾಕೋದ್ರಿಂದ ನಮ್ಮ ಚಟ್ನಿ ಭಾಳ ಟೇಸ್ಟ್ ಆಗುತ್ತೆ. ನಂತರ ನಾನಿಲ್ಲಿ 50 ಗ್ರಾಮ್ ಆಗುವಷ್ಟು ಬೆಲ್ಲನೂ ಸೇರಿಸ್ಕೊಂಡೇನಿ. ನೀಟಾಗಿ ಒಂದು ಸರ್ತಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡಿಕೊಂಡು 2ರಿಂದ 3 ನಿಮಿಷ ಕುದಿಯೋದಕ್ಕೆ ಬಿಡೋಣ್ರಿ. 1 ಟೀ ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ಕ್ರಷ್ ಮಾಡಿ ನಾನಿಲ್ಲಿ ಸೇರಿಸ್ಕೊಂಡೇನಿ. ಒಂದು 4 ಏಲಕ್ಕಿಯನ್ನು ಕೂಡ ನಾನಿಲ್ಲಿ ಸಿಪ್ಪೆ ತೆಗೆದು ಕ್ರಷ್ ಮಾಡಿ ಸೇರಿಸ್ಕೋತೀನಿ ರೀ. ನೆಕ್ಸ್ಟ್ ನಾನಿವಾಗ 1/4 ಟೀ ಸ್ಪೂನ್ ಆಗುವಷ್ಟು ಇಂಗನ್ನು ನಾನಿಲ್ಲಿ ಸೇರಿಸ್ಕೋತೀನಿ. ಇವಾಗ ನಾವು ನೀಟಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡಾದ ನಂತರ ಗ್ಯಾಸನ್ನು ಲೋ ಫ್ಲೇಮ್ ಒಳಗಿಟ್ಟು ಒಂದು ಪ್ಲೇಟ್ ಮುಚ್ಚಿ 5 ನಿಮಿಷ ಬಿಡಬೇಕಾಗುತ್ತೆ. 5 ನಿಮಿಷ ಆದ ನಂತರ ಚಟ್ನಿ ಯಾವ ರೀತಿ ರೆಡಿ ಆಗೈತೆ ಅಂತ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡಿರಿ, ನಮ್ಮ ಚಟ್ನಿ ರೆಡಿ ಆಯಿತು. ವಾವ್, ಎಷ್ಟು ಸೂಪರಾಗಿ ರೆಡಿ ಆಗೈತ್ರಿ, ಅಷ್ಟೇ ಟೇಸ್ಟ್ ಕೂಡ ಆಗೈತಿ.
ಮಕ್ಕಳು ಸ್ಕೂಲ್ಗೆ ಕಾಲೇಜ್ಗೆ ಹೋಗಿರ್ತಾರೆ, ಯಜಮಾನರು ಕೆಲ್ಸಕ್ಕೆ ಹೋಗಿರ್ತಾರೆ. ಅವರು ಮನೆಗೆ ಬರೋದ್ರೊಳಗೆ ಸಾಯಂಕಾಲ ಟೈಮ್ನಲ್ಲಿ ನಾವು ಏನಾದರೂ ಒಂದು ಪಟಾಪಟ್ ಅಂತ ನಾಷ್ಟ ತಯಾರು ಮಾಡಬೇಕಲ್ಲ ಅಂತ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ ನೋಡ್ರಿ. ಇವತ್ತು ನಾನು ಪಟಾಪಟ್ ಅರ್ಧ ಗಂಟೆಯಲ್ಲೇ ರೆಡಿ ಆಗುವಂಥ ರೆಸಿಪಿಯನ್ನು ಶೇರ್ ಮಾಡೇನ್ರಿ. ಟ್ರೈ ಮಾಡಿರಿ, ಎಷ್ಟು ಟೇಸ್ಟಾಗಿರುತ್ತೆ, ಎಷ್ಟು ಹಗುರಾಗುತ್ತೆ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಇವಾಗ ನಮ್ಮ ಚಟ್ನಿ ರೆಡಿ ಆಯಿತು. ಈಗ ನಾವು ದೋಸೆ ಯಾವ ರೀತಿ ಮಾಡೋದಂತ ನೋಡೋಣ್ರಿ. ಈ ಚಟ್ನಿಯನ್ನು ನೀವು 1 ತಿಂಗಳು ಇಡ್ರಿ, 2 ತಿಂಗಳು ಇಡ್ರಿ, ಯಾವುದೇ ರೀತಿ ಹಾಳಾಗಂಗಿಲ್ಲ. ಆದ್ರೆ ಕರೆಕ್ಟಾಗಿ ನಾವು ಮಾಡ್ಕೋಬೇಕಾಗುತ್ತೆ. ದೋಸೆ ಮಾಡೋದಕ್ಕೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ ರೀ. 1.5 ಕಪ್ ಆಗುವಷ್ಟು ಚಿರೋಟಿ ರವೆ, 1 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು, ಹಾಫ್ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಅರ್ಧ ಕಪ್ ಆಗುವಷ್ಟು ಉದ್ದಿನಬೇಳೆ, 1 ಕಪ್ ಆಗುವಷ್ಟು ಅವಲಕ್ಕಿಯನ್ನು ನಾನಿಲ್ಲಿ ಸೇರಿಸ್ಕೊಂಡು ಪೌಡರನ್ನ ರೆಡಿ ಮಾಡ್ಕೊಂಡೇನಿ ರೀ. ಡ್ರೈ ಆಗಿ ನಾವು ಪೌಡರ್ನ ರೆಡಿ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಪಾತ್ರೆಗೆ ಹಾಕ್ಕೊಂಡೆ. ಇಲ್ಲಿ ನೋಡಿರಿ ನಾನು ಯಾವ ರೀತಿ ಪೌಡರ್ನ ರೆಡಿ ಮಾಡ್ಕೊಂಡೇನಿ ಅಂತ. ಈ ರೀತಿಯಾಗಿ ನಮ್ಗೆ ಪೌಡರ್ ರೆಡಿ ಆಗಬೇಕು. ಇಲ್ಲಿ ನಾನು 2 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸ್ಕೊಂಡೇನಿ. ನಂತರ ನಾನು ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಮೊಸರನ್ನು ಸೇರಿಸ್ಕೊಂಡೇನಿ. ಈಗ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ದೋಸೆ ಹಿಟ್ಟನ್ನು ರೆಡಿ ಮಾಡ್ಕೋತೇವಲ್ಲ, ಆ ರೀತಿಯಾಗಿ ನಾವು ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಒಂದು ಗಂಟುಗಳಿರಬಾರ್ದ್ರಿ, ಆ ರೀತಿಯಾಗಿ ನಾವು ಸಾಫ್ಟಾಗಿ ಹಿಟ್ಟನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂದರೆ ಗಂಟುಗಳಿದ್ರೆ ದೋಸೆ ಅಷ್ಟು ಸರಿಯಾಗಿ ಬರೋದಿಲ್ಲ. ಯಾಕೆ ಅಂದರೆ ನಾವು ಹಿಟ್ಟನ್ನು ನೆನೆಸ್ತಾ ಇಲ್ಲ, ಪಟಾಪಟ್ ಅಂತ ಅವಾಗಿಂದ ಅವಾಗಲೇ ರೆಡಿ ಮಾಡಿಕೊಂಡು ದೋಸೆಯನ್ನು ಮಾಡ್ತಿರೋದು. ಹಾಗಾಗಿ ಒಂದು ಗಂಟುಗಳು ಇರಲಾರ್ದೆ ನಾವು ಹಿಟ್ಟನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಹಿಟ್ಟು ರೆಡಿ ಆದ ನಂತರ ಅರ್ಧ ಪ್ಯಾಕೆಟ್ ಇನೋವನ್ನು ನಾವಿಲ್ಲಿ ಸೇರಿಸ್ಕೋಬೇಕು. ಅಂದರೆ ನಮ್ಗೆ ದೋಸೆ ಸಾಫ್ಟಾಗಿ ಸ್ಮೂತಾಗಿ ಬರ್ತಾವು. ಇವಾಗ ನೋಡ್ರಿ, ಹಿಟ್ಟು ರೆಡಿ ಆದ ನಂತರ ನಾನಿಲ್ಲಿ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ದೋಸೆ ಹಂಚನ್ನು ಬಿಸಿ ಆಗೋದಕ್ಕೆ ಇಟ್ಕೊಂಡೇನಿ. ಸ್ವಲ್ಪ ಎಣ್ಣೆಯನ್ನು ಕೂಡ ನಾನಿಲ್ಲಿ ಇಟ್ಕೊಂಡೇನಿ. ದೋಸೆ ಹಂಚು ಬಿಸಿ ಆದ ನಂತರ ನಾನಿಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಚ್ಕೋತೀನಿ ರೀ. ಎಣ್ಣೆ ಹಚ್ಕೊಂಡು ಆದ ನಂತರ ನಾನಿಲ್ಲಿ ದೋಸೆಯನ್ನು ಹಾಕೋತೀನಿ. ಈ ರೀತಿಯಾಗಿ ನಮ್ಗೆ ಪರ್ಫೆಕ್ಟಾಗಿ ದೋಸೆ ಹಿಟ್ಟು ರೆಡಿ ಆಗಬೇಕು. ಇವಾಗ ನಾನು ಮೇಲೆ ಸ್ವಲ್ಪ ಎಣ್ಣೆಯನ್ನು ಸ್ಪ್ರೆಡ್ ಮಾಡ್ಕೋತೀನಿ. ಎಣ್ಣೆ ಸ್ಪ್ರೆಡ್ ಮಾಡ್ಕೊಂಡು ಆದ ನಂತರ ನಾನಿಲ್ಲಿ ದೋಸೆಯನ್ನು ಹೊಳ್ಳಿಸಿ ಹಾಕ್ಕೊಂಡೇನಿ ನೋಡಿರಿ. ಎರಡು ಸೈಡು ನಾವು ದೋಸೆಯನ್ನು ನೀಟಾಗಿ ಬೇಯಿಸ್ಕೋಬೇಕು. ಈಗ ನಮ್ಮ ದೋಸೆ ರೆಡಿ ಆಯಿತು. ಇಲ್ಲಿ ನಿಮ್ಗೆ ನೋಡಿದ್ರನ್ನ ಗೊತ್ತಾಗ್ತೈತಿ. ಮತ್ತು ನಾನು ಇದೇ ರೀತಿ ಎಲ್ಲ ದೋಸೆಯನ್ನು ರೆಡಿ ಮಾಡ್ಕೋತೀನಿ ನೋಡಿರಿ.
ನೀವು ಬೆಳಗ್ಗೆ ನಾಷ್ಟಕ್ಕಾದರೂ ಮಾಡಬಹುದು, ಲಂಚ್ಗಾದರೂ ಮಾಡಬಹುದು, ಬ್ರೇಕ್ಫಾಸ್ಟ್ಗಾದರೂ ಮಾಡಬಹುದು. ಮಕ್ಕಳಿಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಕೈತ್ರಿ. ಈ ರೀತಿ ನೀವು ಒಂದು ಸರ್ತಿ ಚಟ್ನಿ ಮತ್ತು ದೋಸೆಯನ್ನು ಪಟಾಪಟ್ ಅಂತ ಮಾಡಿಕೊಟ್ರಿ ಅಂದ್ರೆ ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿಂತಾರೆ, ಮತ್ತು ಪದೇ ಪದೇ ಕೇಳಿ ಮಾಡಿಸ್ಕೊಂಡು ತಿಂತಾರೆ. ನಿಮ್ಮನ್ನು ಕೂಡ ಅಷ್ಟೇ ಇಷ್ಟಪಡ್ತಾರೆ ನೋಡ್ರಿ. ನೋಡಿದ್ರಲ್ಲ ಇವತ್ತಿನ ಈ ರೆಸಿಪಿ ಎಷ್ಟು ಈಸಿ ಐತಿ ಅಂತ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.